ಚಿನ್ನಪ್ಪ ಎಲ್ರಿಗೂ ಆಯ್ ಮಾಡು. ಈ ಹಂತದಲ್ಲಿ ಬೇಕಾದ್ರೆ ಉಪ್ಪನ್ನ ಒಂದ್ಸಲ. Hi friends, welcome back to Marali Madilige YouTube channel. Friends, ಇವತ್ತಿನ ಬ್ಲಾಗ್ ನ ನಾನು ಸಂಜೆಯಿಂದ ಶುರು ಮಾಡಿದೀನಿ. ಟೈಮು ಒಂದ್ ನಾಲ್ಕೂವರೆ ಆಗಿದೆ. ನಮ್ ಗಡಿಯಾರ ಯಾವಾಗ್ಲೂ ಒಂದ್ ಹತ್ತು ನಿಮಿಷ ನಾವು ಫಾಸ್ಟ್ ಎಲ್ಲ ಇಟ್ಕೊಂಡಿರ್ತೀವಿ. ನಾಲ್ಕೂವರೆ ಐದ್ ಗಂಟೆಗೆಲ್ಲ ನನ್ನ ಹಸ್ಬೆಂಡ್ ಮನೆಗ್ ಬರ್ತಾರೆ. ಆ ಹಾಗೆ ಪಾಪುಗೂ ಸಹ ಈವ್ನಿಂಗ್ ನಾವು ಸ್ನಾಕ್ಸ್ ನ ತಿನ್ಸೋದ್ರಿಂದ ಆ ಪಾಪುಗೆ ಮತ್ತೆ ನಮಗೆ ಸೇರ್ಸಿ ನಾನು ಸ್ನಾಕ್ಸ್ ನ ಮಾಡ್ತಿದ್ದೀನಿ. ಇವತ್ತು ಈವ್ನಿಂಗ್ ಸ್ನಾಕ್ಸ್ ಗೆ ನಾನು ವೆಜ್ ಪಕೋಡನ ಮಾಡ್ಕೊಳ್ತಾ ಇದ್ದೀನಿ. ವೆಜ್ ಪಕೋಡ ಮಾಡೋದಕ್ಕೆ ಆ ಈರುಳ್ಳಿನ ತಗೊಂಡಿದ್ದೀನಿ, ಮತ್ತೆ ಕ್ಯಾರೆಟು, ಕೋಸು, ಮತ್ತೆ ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ, ಹಾಗೆ ಸ್ವಲ್ಪ ಇದು ಸಬ್ಬಕ್ಸಿ ಸೊಪ್ಪಿತ್ತು, ಅದನ್ನು ಸಹ ತಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಚೆನ್ನಾಗಿ ತೊಳ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಇವಾಗ ಕಟ್ ಮಾಡ್ಕೊಂಡಂತ ಹಸಿಮೆಣಸಿಕಾಯಿ ಮತ್ತೆ ಕ್ಯಾಪ್ಸಿಕಮ್ಮು, ಹಾಗೆ ಕ್ಯಾರೆಟು, ಈರುಳ್ಳಿ ಎಲ್ಲಾನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟು ಮತ್ತೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹುದ್ದು ಕಟ್ ಮಾಡ್ಕೊಂಡ್ರೆ ಆ ಪಕೋಡ ತುಂಬಾ ಚೆನ್ನಾಗ್ ಬರುತ್ತೆ. ಹಾಗೇನೆ ಕಟ್ ಮಾಡ್ಕೊಂಡಂತ ಕೋಸ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸೇರಿಸ್ಕೊಂಡ್ಮೇಲೆ ಆ ನಾನು ಇವಾಗ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತೀನಿ. ಉಪ್ಪನ್ನ ನೋಡಿ ಸೇರಿಸ್ಕೋಬೇಕು. ನಾನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೇರಿಸಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಎಲ್ಲ ಬಿಡಿ ಬಿಡಿ ಆಗುತ್ತೆ, ಮತ್ತೆ ಹಾಗೆ ಆ ಚೆನ್ನಾಗಿ ಎಲ್ಲಾ ತರಕಾರಿಗಳಿಗೆ ಬೆರೆಯುತ್ತೆ. ನಾನು ಇದಕ್ಕೆ ಒಂದ್ ಕಪ್ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತಾ, ಅದೇ ಕಪ್ಪಲ್ಲಿ ಅರ್ಧ ಕಪ್ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಯಾವುದೇ ಹಿಟ್ಟಾಗಿರ್ಲಿ, ಮನೇಲಿ ಇರೋದಾಗ್ಲಿ ಇಲ್ಲ ಹೊರಗಡೆ ತಂದಿರೋದಾದ್ರೂನು ಸಹ ನಾವು ಯಾವಾಗ ಆ ಅಡಿಗೆನ ಮಾಡ್ಕೊಳ್ತೀವೋ ಅವಾಗ ಒಂದ್ಸಲ ಜರಡಿ ಹಿಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಜರಡಿ ಎಲ್ಲ ಆಯ್ತು. ಜರಡಿ ಎಲ್ಲ ಆದ್ಮೇಲೆ ಹಿಟ್ಟು ಮತ್ತೆ ತರಕಾರಿನ ಒಂದ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಿಷ್ಟು ಮಿಕ್ಸ್ ಆದ ನಂತರ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಒಟ್ಟಿಗೆ ಸೇರಿಸ್ಕೋಬಾರ್ದು, ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಕಲ್ಸ್ಕೋಬೇಕು. ಇದಿಷ್ಟನ್ನು ಚೆನ್ನಾಗಿ ಕಲ್ಸ್ಕೊಂಡ ನಂತರ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಂತ ಕೊತ್ತಂಬರಿ ಸೊಪ್ಪು ಮತ್ತೆ ಸಬ್ಬಕ್ಸಿ ಸೊಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಜೀರಿಗೆನ ಸೇರಿಸ್ಕೊಂಡು ಇವಾಗ ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಟೇಸ್ಟ್ ನೋಡ್ಕೊಬೋದು ಎಷ್ಟು ಬೇಕು ಅಂತೇಳಿ. ಸಬ್ಬಕ್ಸಿ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಎಲ್ಲ ತರಕಾರಿ ಚೆನ್ನಾಗಿ ಬೆರಿಬೇಕು. ನಾನು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರ್ ಇನ್ ಸ್ವಲ್ಪ ಬೇಕು ಅಂದ್ರೆ ಬೇಕಾದ್ರೆ ಸೇರಿಸ್ಕೋಬಹುದು. ನನಗೆ ಸಾಕು ಅಂತ ಅನ್ನಿಸ್ತಿದೆ, ನೀರಿಷ್ಟೇ ಸಾಕು. ವೆಜ್ ಪಕೋಡ ಹಿಟ್ಟು ರೆಡಿಯಾಗಿದೆ. ಇದನ್ನ ಒಂದು ಹತ್ತು ನಿಮಿಷ ನೆನೆಯೋದಕ್ಕಿಟ್ಟು ಎಣ್ಣೆನ ಬಿಸಿಗಿಟ್ಕೊಳ್ತೀನಿ.
ಎಣ್ಣೆ ಕಾಯೋವರೆಗೂನು ನಾನು ಪಾಪುಗೆ ಸೆರೆಲಕ್ನ ಮಾಡ್ಕೊಳ್ಳೋದಕ್ಕೆ ಪ್ರಿಪೇರ್ ಮಾಡ್ಕೊಳ್ತೀನಿ. ಹತ್ತು ನಿಮಿಷದಲ್ಲಿ ಸೆರೆಲಕ್ನ ಮಾಡ್ಕೊಬಿಡ್ಬೋದು. ಒಂದು ಎರಡ್ ಸ್ಪೂನ್ ಆಗಷ್ಟು ಸೆರೆಲಕ್, ರಾಗಿ ಸೆರೆಲಕ್ ಪೌಡರ್ನ ತಗೊಳ್ತಾ ಇದ್ದೀನಿ. ಇದು ನಾನೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡಂತ ರಾಗಿ ಸೆರೆಲಕ್ ಪೌಡರು. ನಾನ್ ನೆಕ್ಸ್ಟ್ ಯಾವಾಗ್ಲಾದ್ರೂ ಪಾಪುಗೆ ನಾನೇ ಸೆರೆಲಕ್ನ ಮಾಡ್ಕೊಳ್ತೀನಲ್ಲ, ಅವಾಗ ಬೇಕಿದ್ರೆ ನಾನ್ ನಿಮ್ಗೆ ವಿಡಿಯೋನ ಶೇರ್ ಮಾಡ್ತೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗಷ್ಟು ತುಪ್ಪನ ಸೇರಿಸ್ಕೊಳ್ತೀನಿ. ಹಾಗೆ ಒಂದು ಚಿಟಿಕೆ ಆಗಷ್ಟು ನಾನು ಹಿಮಾಲಯ ಪಿಂಕ್ ಸಾಲ್ಟ್ ನ ಬಳಸ್ತಿದ್ದೀನಿ. ಮತ್ತೆ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಫಸ್ಟ್ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬಿಸಿನೀರಿಗೆ ಡೈರೆಕ್ಟ್ ಆಗಿ ಕಲ್ಸ್ಬಿಟ್ರೆ ಈ ಪೌಡರ್ ತುಂಬಾನೇ ಸ್ಮೂತ್ ಇರುತ್ತಲ್ಲ, ಹಾಗಾಗಿ ಅದು ಗಂಟಾಗುತ್ತೆ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ ತಣ್ಣೀರ್ಗೆ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಇಷ್ಟು ಕಲ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಈಗ ಸ್ಟವ್ ಮೇಲೆ ಇಟ್ಕೊಂಡು ಪಾಪುಗ್ ಸೆರೆಲಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಐದರಿಂದ ಆರ್ ನಿಮಿಷ ಸ್ಟವ್ ಮೇಲೆ ಚೆನ್ನಾಗಿ ಬೆಂದ್ರೆ ಸಾಕು, ಸೆರೆಲಕ್ ರೆಡಿ ಆಗ್ಬಿಡುತ್ತೆ. ಆ ಐದರಿಂದ ಆರ್ ನಿಮಿಷ ಅಂತ ಅಂದ್ರೆ ಇದನ್ನ ಪೌಡರ್ ಮಾಡೋದಕ್ಕೇನೆ ನಾನು ಚೆನ್ನಾಗಿ ಮೊಳಕೆ ಬರ್ಸಿ ಎಲ್ಲಾನು ಆ ಒಣಗಿಸಿ ನಾನು ಚೆನ್ನಾಗಿ ಹುರ್ದಿ ಪೌಡರ್ ಮಾಡ್ಸಿರ್ತೀನಿ. ಈ ತರ ಆಗೋವರೆಗೂ ನಾವು ಕೈ ಬಿಡದೆ ತಿರುಗಿಸ್ಕೋಬೇಕು. ಇದಿಷ್ಟ ಆದ್ರೆ ಸಾಕು. ಇದನ್ನ ನಾನು ಒಂದರಿಂದ ಎರಡ್ ನಿಮಿಷ ಹೀಗೆ ಕಡಿಮೆ ಉರಿಲೇನೆ ಬೇಯೋದಕ್ ಬಿಡ್ತೀನಿ. ಸೆರೆಲಕ್ ಬೇಯೋವರೆಗೂನು ಪಕೋಡ ಹಾಕೋದ್ ಎಣ್ಣೆ ಕಾಯಕ್ ಇಟ್ಟಿದ್ನಲ್ಲ, ಅದು ಸಹ ಕಾದಿದೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಪಕೋಡನ ಹಾಕೊಳ್ತೀನಿ. ಎಲ್ಲ ಹಾಕಿದೀನಿ. ಇವಾಗ ಪಕೋಡನ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಪಾಪುಗಿಟ್ಟಿದ್ ರಾಗಿ ಸೆರೆಲಕ್ಕೂ ಸಹ ರೆಡಿಯಾಗಿದೆ. ಪಕೋಡ ಬೇಯ್ತಾ ಇದೆ, ಇನ್ನೊಂದ್ ಸ್ವಲ್ಪ ನಾನು ಬೇಯಿಸ್ಕೊಳ್ತೀನಿ ಫ್ರೆಂಡ್ಸ್. ಪಕೋಡ ಬೇಯ್ತಾ ಇದೆ. ಬೇಯುವಷ್ಟರಲ್ಲಿ ನಾನೊಂದು ಕಾಫಿನ ಮಾಡ್ಕೊಳ್ತೀನಿ. ನಾವು ಡೈಲಿ ಏನ್ ಕಾಫಿ ಕಾಫಿ ಟೀನ ಕುಡಿಯಲ್ಲ, ಮೊದ್ಲೆಲ್ಲ ಕುಡಿತಿದ್ವಿ, ಬಟ್ ಇವಾಗ ಸ್ವಲ್ಪ ಬೇಡ ಅಂತ ಹೇಳಿ ಕಾಫಿ ಟೀನ ಸ್ಟಾಪ್ ಮಾಡಿದೀವಿ. ಆದ್ರೆ ಇವತ್ತು ಯಾಕೋ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ನಾನು ಸ್ವಲ್ಪ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಪಕೋಡ ಕಂಪ್ಲೀಟ್ ಆಗಿ ಬೆಂದಿದೆ. ಇದಿಷ್ಟು ಬೆಂದ್ರೆ ಸಾಕು. ನಾನು ಇವಾಗ ಪಕೋಡನ ಒಂದ್ ಪ್ಲೇಟ್ ಹಾಕೊಳ್ತೀನಿ. ಎಲ್ಲಾ ಪಕೋಡನು ಸಹ ನಾನು ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಾಫಿನೂ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈವ್ನಿಂಗ್ ಸ್ನಾಕ್ಸ್ ರೆಡಿ ಆಗಿದೆ. ಕಾಫಿ ಜೊತೆಗೆ ವೆಜ್ ಪಕೋಡ ಹಾಗೆ ಪಾಪುಗೆ ರಾಗಿ ಸೆರೆಲಕ್ನ ಮಾಡ್ಕೊಂಡಿದ್ದೀನಿ. ಪಕೋಡ ಟೇಸ್ಟ್ ನೋಡಿ. ಚಿನ್ನಪ್ಪ, ಎಲ್ರಿಗೂ ಆಯ್ ಮಾಡು ಕಂದ, ಇಲ್ಲಿ ನೋಡು ಕಂದ, ಹಾಯ್.
ಬೇಕಾ ಇದು? ನೋ ನೋ, ಹಿಂಗೇನಿದ್ರು ಇದಷ್ಟು ಕಂದ, ಅದ್ ನೀನ್ ತಿನ್ನೋಂಗಿಲ್ಲಪ್ಪ. ಇಲ್ಲ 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 ಇಲ್ಲ, ಪಕೋಡ ಇಲ್ಲ ನಿಂಗೆ. Coffee no coffee, only Cerelac. ಆ ಸ್ನ್ಯಾಕ್ಸ್ ತಿಂದು ಪಾಪುಗೂ ಸೆರೆಲಕ್ನ ತಿನ್ಸಿ ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗೋಯ್ತು. ನನ್ನ ಹಸ್ಬೆಂಡು ಪಾಪುನ ಹೊರಗಡೆ ಆಟ ಆಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ್ರು. ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ. ಇವಾಗಂತೂ ಮಳೆ ಇರೋದ್ರಿಂದ ಬಟ್ಟೆ ಬೇಗ ಒಣಗೋದೇ ಇಲ್ಲ. ಎಷ್ಟು ಬಟ್ಟೆ ಒಣಗಿತ್ತೋ ಅಷ್ಟು ಬಟ್ಟೆನ ತಂದು ನಾನು ಮಡ್ಚ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಈ ಬಟ್ಟೆ ಎಲ್ಲ ಎತ್ತಿಟ್ಕೊಂಡಾದ್ಮೇಲೆ ನಾನು ಇವತ್ತಿನ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಕಾಮನ್ ಆಗಿ ನಮ್ಮನೆ ಡೈಲಿ ಎಂಟು ಎಂಟುವರೆಗೆಲ್ಲ ಊಟ ಆಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಅಡುಗೆನ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀನಿ. ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತೆ ಪಾಲಕ್ ಸೊಪ್ಪಿನ ಸಾಂಬಾರು, ರೈಸ್ನ ಮಾಡೋಣ ಅಂತ ಅನ್ಕೊಂಡಿದೀನಿ. ರಾತ್ರಿ ಟೈಮು ನಮ್ಮನೇಲಿ ಮಸಾಲೆನ ಸ್ವಲ್ಪ ಕಡಿಮೆನೆ ಬಳಸಿ ಅಡುಗೆ ಮಾಡೋದು. ಇವಾಗ ಬೆಂಡೆಕಾಯಿ ಎಲ್ಲ ತೊಳೆದು ಚೆನ್ನಾಗಿ ಒರೆಸಿ ಆಮೇಲೆ ಕಟ್ ಮಾಡ್ತಾ ಇದ್ದೀನಿ. ಒಂದೊಂದು ಬೆಂಡೆಕಾಯಿನ ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಒಟ್ಟಿಗೆ ಒಂದ್ ನಾಲ್ಕೈದು ಬೆಂಡೆಕಾಯಿನ ಸೇರಿಸ್ಕೊಂಡು ಒಟ್ಟೊಟ್ಟಿಗೆ ಕಟ್ ಮಾಡ್ಕೊಳ್ತೀನಿ. ಆವಾಗ ಬೇಗ ಕಟ್ ಮಾಡ್ಕೋಬಹುದು, ಟೈಮು ಸಹ ಸೇವ್ ಆಗುತ್ತೆ. ನಾನು ಈ ಬೆಂಡೆಕಾಯಿ ಪಲ್ಯನ ಮಾಡೋದಕ್ಕೆ ಬೆಂಡೆಕಾಯಿನ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೇನೆ ಪಲ್ಯ ತುಂಬಾನೇ ಟೇಸ್ಟ್ ಬರೋದು. ಇವಾಗ ನಾನು ಬೆಂಡೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಬೆಂಡೆಕಾಯಿನೂ ಸಹ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ್ದಂತ ಬೆಂಡೆಕಾಯಿನ ಸೈಡಿಗಿಟ್ಟು ಪಾಲಕ್ ಸೊಪ್ಪಿನ ಸಾಂಬಾರಿಗೆ ನಾನಿವಾಗ ಬೇಳೆನ ಬೇಯಕ್ಕೆ ಇಡ್ತಿದ್ದೀನಿ. ನಾನಿಲ್ಲಿ ಒಂದ್ ಕಪ್ ಬೇಳೆ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಒಂದ್ ಹಸಿಮೆಣಸಿಕಾಯಿ ಮತ್ತೆ ಸ್ವಲ್ಪ ಅರಿಶಿನದ ಪುಡಿ ಮತ್ತೆ ಸ್ವಲ್ಪ ಉಪ್ಪನ್ನ ಹಾಕಿ ಬೇಳೆನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಂತ ಬೆಂಡೆಕಾಯಿನೂ ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾ ಬೆಂಡೆಕಾಯಿನೂ ಸೇರಿಸ್ಕೊಂಡು ನಾನು ಇದಕ್ಕೆ ಎಣ್ಣೆ ಹಾಕಲ್ಲ, ಎಣ್ಣೆ ಹಾಕದೇನೆ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡ್ರೆ ಇದು ಸ್ವಲ್ಪ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ಬೇಗ ಫ್ರೈ ಆಗಲ್ಲ. ಎಣ್ಣೆ ಹಾಕ್ತಾನೆ ಫ್ರೈ ಮಾಡ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಇದಿಷ್ಟು ಫ್ರೈ ಆದ್ರೆ ಸಾಕು. ಇದನ್ನ ಸ್ವಲ್ಪ ತಣ್ಣಗಾಕೋದಕ್ ಬಿಟ್ಟು ರೈಸ್ನ ಮಾಡೋದಕ್ಕೆ ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ. ಅಕ್ಕಿನ ಸೇರಿಸ್ಕೊಂಡು ಒಂದ್ ಎರಡರಿಂದ ಮೂರ್ ಸಲ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಎರಡ್ ಲೋಟ ನೀರನ್ನ ಸೇರಿಸಿ ನಾನು ನೆನೆಯೋದಕ್ಕೆ ಇಡ್ತೀನಿ. ಹತ್ತರಿಂದ ಹದಿನೈದು ನಿಮಿಷ ನಾನು ಅಕ್ಕಿನ ಚೆನ್ನಾಗಿ ನೆನೆಸ್ಕೊಂಡು ಆಮೇಲೆ ಅನ್ನ ಮಾಡ್ತೀನಿ. ರೈಸ್ನ ಚೆನ್ನಾಗಿ ನೆನೆಸಿ ಅನ್ನ ಮಾಡೋದ್ರಿಂದ ಅನ್ನ ತುಂಬಾನೇ ಸ್ಮೂತ್ ಆಗಿ ಆಗುತ್ತೆ. ರೈಸ್ನ ನೆನೆಯೋದಕ್ಕಿಟ್ಟು ನಾನು ಹಾಗೆ ಮೊಟ್ಟೆನೂ ಸಹ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ ಮೊಟ್ಟೆ ಮುಳುಗಷ್ಟೇ ನೀರನ್ನ ಹಾಕ್ಬೇಕು ಮೊಟ್ಟೆ ಬೇಯೋದಕ್ಕೆ, ಇಲ್ಲ ಅಂತಂದ್ರೆ ಮೊಟ್ಟೆ ಒಡೆದೋಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗೆ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪನ್ನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಂದ್ ತವಾನ ಕಾಯಕ್ಕಿಟ್ಟು ಅದಕ್ಕೆ ಒಂದ್ ಎರಡ್ ಸ್ಪೂನ್ ಆಗಷ್ಟು ಅಡ್ಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅಡ್ಗೆ ಎಣ್ಣೆ ಸೇರಿಸ್ಕೊಂಡ ನಂತರ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮೊದಲು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಇಷ್ಟು ಫ್ರೈ ಆದ ನಂತರ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಂತ ಈರುಳ್ಳಿ, ಹಸಿಮೆಣಸಿನಕಾಯಿ, ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸಾಫ್ಟ್ ಆಗುವಷ್ಟು ಫ್ರೈ ಆದ್ರೆ ಸಾಕು, ತುಂಬಾನೇ ಫ್ರೈ ಮಾಡ್ಬೇಕಂತ ಏನಿಲ್ಲ. ಇವಾಗ ಇದಿಷ್ಟು ಫ್ರೈ ಆದ ನಂತರ ನಾನು ಇದಕ್ಕೆ ಇವಾಗ್ಲೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ಸೇರಿಸ್ಕೊಳ್ತೀನಿ. ಉಪ್ಪನ್ನ ಸೇರಿಸಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಫ್ರೈ ಮಾಡ್ಕೊಂಡಂತ ಬೆಂಡೆಕಾಯಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ಆಲ್ರೆಡಿ ಫ್ರೈ ಮಾಡಿರೋದ್ರಿಂದ ನಾವು ಜಾಸ್ತಿ ಏನ್ ಫ್ರೈ ಮಾಡ್ಬೇಕಂತ ಏನಿಲ್ಲ. ಒಂದ್ ಸೆಕೆಂಡ್ ಫ್ರೈ ಮಾಡ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ, ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಚಿಲ್ಲಿ ಪೌಡರು, ಧನಿಯಾ ಪೌಡರು ಎಲ್ಲಾನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿನೂ ಸಹ ಹಾಕಿರೋದ್ರಿಂದ ನಾವು ಚಿಲ್ಲಿ ಪೌಡರು ಮತ್ತೆ ಧನಿಯಾ ಪೌಡರ್ನ ಖಾರ ನೋಡಿ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಧನಿಯಾ ಪೌಡರ್ನ ಸಹ ಸೇರಿಸ್ಕೊಂಡ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಬೆಲ್ಲನ ಸೇರಿಸೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ನ ಕೊಡುತ್ತೆ ಪಲ್ಯ. ಎಲ್ಲನೂ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಬೇಯಕ್ ಬಿಟ್ಟಿದ್ದೆ. ಒಂದ್ ಎರಡ್ ನಿಮಿಷ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಪಲ್ಯ ಆಗೋಯ್ತು. ಇನ್ನು ಜಾಸ್ತಿ ಹೊತ್ತೇನ್ ಸ್ಟವ್ ಮೇಲೆ ಬಿಡೋದ್ ಬೇಡ, ಪಲ್ಯ ರೆಡಿ ಆಗಿದೆ. ಇಲ್ಲಿ ಬೇಳೆನೂ ಸಹ ಬೆಂದಿದೆ. ಆ ಬೆಂದಂತ ಬೇಳೆಗೆ ನಾನು ಪಾಲಕ್ ಸೊಪ್ಪನ್ನ ಸೇರಿಸ್ಕೊಂಡು ಆ ಬೇಯಿಸ್ಕೊಳ್ತೀನಿ. ಪಾಲಕ್ ಸೊಪ್ಪನ್ನ ಜಾಸ್ತಿ ಬೇಯಿಸ್ಬಾರ್ದು, ಹಾಗಾಗಿ ಒಂದ್ ಮೂರ್ ನಾಲ್ಕು ಕುದಿ ಬಂದ್ರೆ ಸಾಕು, ಪಾಲಕ್ ಸೊಪ್ಪು ಬೆಂದ್ಬಿಡುತ್ತೆ. ಇವಾಗ ನಾನು ಇದಕ್ಕೊಂದು ಪ್ಲೇಟ್ ನ ಮುಚ್ಚಿ ಬೇಯಿಸ್ಕೊಳ್ತೀನಿ. ಹಾಗೆ ನೆನ್ಸಿಟ್ಟಿದಂತ ಅಕ್ಕಿನ ಅನ್ನಕ್ಕೂ ಸಹ ಇಟ್ಟಿದ್ದೀನಿ. ಇವಾಗ ಒಂದ್ ಮೂರ್ ನಾಲ್ಕು ಕುದಿ ಆಗಿದೆ. ಇವಾಗ ನಾನು ಬೇಳೆ ಮತ್ತು ಪಾಲಕ್ ಸೊಪ್ಪನ್ನ ಸೋಸ್ಕೊಳ್ತಾ ಇದ್ದೀನಿ. ಈ ತರ ಸೋಸ್ಕೊಂಡು ನಾನು ಇದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಸೊಪ್ಪು ಬೇಳೆನ ಸೇರಿಸ್ಕೊಂಡ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಸೇರಿಸ್ಕೊಂಡು ರಫ್ ಆಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ರುಬ್ಕೊಂಡಂತ ಸೊಪ್ಪು ಬೇಳೆನ ನಾನಿವಾಗ ಸ್ಟವ್ ಮೇಲೆ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ನಮ್ಗೆ ಎಷ್ಟು ಗಟ್ಟಿ ಬೇಕು ನೋಡಿ ನಾವು ನೀರ್ನ ಸೇರಿಸ್ಕೊಂಡ್ರೆ ಆಯ್ತು. ಇದಕ್ಕೆ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ನಾನು ಕುದಿಯೋದಕ್ಕಿಟ್ಟು ಒಂದು ಒಗ್ಗರಣೆನ ಸೇರಿಸ್ಕೊಳ್ತೀನಿ. ಒಗ್ಗರಣೆಗೆ ಒಂದ್ ಎರಡ್ ಟೇಬಲ್ ಸ್ಪೂನ್ ಆಗಷ್ಟು ಅಡ್ಗೆ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತೆ ಆ ಒಂದು ಒಣಮೆಣಸನ್ನ ಸೇರಿಸ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆನ ಸಾಂಬಾರಿಗೆ ಸೇರಿಸಿದ ನಂತರ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಂಬಾರು ರೆಡಿಯಾಗ್ಬಿಡುತ್ತೆ. ಇವಾಗ ಸಾಂಬಾರು ಸಹ ರೆಡಿಯಾಗಿದೆ. ರೆಡಿಯಾದಂಥ ಸಾಂಬಾರನ್ನ ನಾನು ಇವಾಗ ಸೈಡ್ಗಿಟ್ಟು ಆ ಚಪಾತಿ ಹಿಟ್ಟನ್ನ ಆಲ್ರೆಡಿ ಕಲಸಿಟ್ಟಿದ್ದೆ.
ಚಪಾತಿನ ಹೊತ್ಕೊಳ್ತೀನಿ. ನಾನು ಯಾವಾಗ್ಲೂ ಸೆಲ್ಫ್ ಮೇಲೆ ಚಪಾತಿನ ಹೊತ್ಕೊಳ್ಳೋದು. ಸೆಲ್ಫ್ನ ಚೆನ್ನಾಗಿ ಕ್ಲೀನ್ ಮಾಡಿ ನಾನು ಚಪಾತಿನ ಸೆಲ್ಫ್ ಮೇಲೆ ಹೊತ್ಕೊಳ್ತಾ ಇದ್ದೀನಿ. ಚಪಾತಿ ತುಂಬಾನೇ ಸ್ಮೂತ್ ಆಗಿ ಬರ್ಬೇಕು ಅಂದ್ರೆ ಸ್ವಲ್ಪ ಸ್ಮೂತ್ ಆಗಿ ಹಿಟ್ಟನ್ನ ಕಲ್ಸ್ಕೋಬೇಕು. ಆವಾಗ ಚಪಾತಿ ತುಂಬಾ ಸ್ಮೂತ್ ಆಗಿ ಚೆನ್ನಾಗಿ ಬರುತ್ತೆ. ಇವಾಗ ಹೊತ್ಕೊಂಡಂತ ಚಪಾತಿನ ನಾನು ಒಂದೊಂದಾಗಿ ಎಲ್ಲಾನು ಸಹ ಬೇಯಿಸ್ಕೊಳ್ತೀನಿ. ಚಪಾತಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಲಿಮಿಟ್ ಆಗಿ ಅಡಿಗೆ ಎಣ್ಣೆನ ಬಳಸಿದ್ರೆ ಒಳ್ಳೇದು. ನಾನು ಕಲಸಿಟ್ಟಿದ್ದಂತ ಎಲ್ಲಾ ಚಪಾತಿ ಹಿಟ್ಟನ್ನು ಹೊತ್ಕೊಂಡು ಒಂದೊಂದಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಚಪಾತಿನೂ ಸಹ ರೆಡಿಯಾಗಿದೆ. ಊಟಕ್ಕೆ ಅಡುಗೆ ಎಲ್ಲ ಸಹ ರೆಡಿಯಾಗಿದೆ. ಚಪಾತಿ, ರೈಸು, ಸಾಂಬಾರ್ ಮತ್ತೆ ಬೆಂಡೆಕಾಯಿ ಪಲ್ಯ, ಹಾಗೆ ಬೆಂದಂತ ಮೊಟ್ಟೆನೂ ಸಹ ನಾನು ಬಿಡಿಸ್ಕೊಳ್ತಾ ಇದ್ದೀನಿ. ಇವಾಗ ಕಂಪ್ಲೀಟ್ ಆಗಿ ಊಟ ಎಲ್ಲ ರೆಡಿಯಾಗಿದೆ. ಊಟ ಮಾಡೋದಷ್ಟೇ. ಊಟ ಎಲ್ಲ ಮಾಡಿ ಮುಗ್ಸಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಪಾತ್ರೆನೂ ಸಹ ನೈಟೇ ವಾಶ್ ಮಾಡ್ಕೊಬಿಡ್ತೀನಿ. ಯಾಕೆಂದ್ರೆ ಬೆಳಗ್ಗೆಗೆ ವಾಶ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಡಿಗೆ ಮನೆಯೆಲ್ಲ ನಾನು ನೈಟೇ ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲಾಂದ್ರೆ ಬೆಳಿಗ್ಗೆ ಎದ್ದು ತುಂಬಾ ಮೆಸ್ಸಿಯಾಗಿ ಕಾಣುತ್ತೆ, ನೋಡೋದಕ್ಕಾಗಲ್ಲ. ಸಮ್ ಟೈಮ್ ಕ್ಲೀನ್ ಮಾಡೋದಕ್ಕಾಗೋದೇ ಇಲ್ಲ. ಪಾಪು ತುಂಬಾನೇ ಹಠ ಮಾಡಿದ್ರೆ ಕ್ಲೀನ್ ಮಾಡೋದಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಕ್ಲೀನ್ ಮಾಡ್ಕೊಳ್ತೀನಿ. ಇನ್ನು ಸ್ವಲ್ಪ ಡ್ರೈ ಫ್ರೂಟ್ಸ್ ನ ನನ್ನ ಹಸ್ಬೆಂಡ್ಗೆ ನೆನ್ಸಿಡ್ತಾ ಇದ್ದೀನಿ. ಹಾಗೆ ಬಿಸಿನೀರ್ನು ಫ್ಲಾಸ್ಕ್ ಹಾಕಿಡ್ತೀನಿ. ಯಾಕೆಂದ್ರೆ ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ಬಿಸಿನೀರ್ ಕುಡಿಬೇಕು ಅಂತ ಅನ್ಸುತ್ತೆ. ಹಾಗಾಗಿ ರಾತ್ರಿ ನೈಟೇ ನಾನು ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ. ಇಷ್ಟೆಲ್ಲ ಮಾಡಿ ಮುಗಿಸಿ ನಾನ್ ಸ್ವಲ್ಪ ನೈಟು ಸ್ಕಿನ್ ಕೇರ್ನ ಮಾಡ್ಕೊಳ್ತೀನಿ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು ಈ ವಿಡಿಯೋದಲ್ಲಿ ನನ್ನ ಮುಖದಲ್ಲಿ ಪಿಗ್ಮೆಂಟೇಶನ್ ಇದೆ. ಅಂದ್ರೆ ಇದು ನನ್ಗೆ ಟೂ ಇಯರ್ ಬ್ಯಾಕೆ ಬಂದಿದ್ದು, ನಾನು ಕೇರ್ ಮಾಡಿಲ್ಲ. ನನ್ನ ಫಸ್ಟ್ ಪಾಪು ಪ್ರೆಗ್ನೆನ್ಸಿಲಿ ನಂಗೆ ಪಿಗ್ಮೆಂಟೇಶನ್ ಬಂದಿದ್ದು. ಆವಾಗ ಪ್ರೆಗ್ನೆನ್ಸಿ ಅಲ್ವಾ, ಕಾಮನ್ ಆಗಿ ಪ್ರೆಗ್ನೆನ್ಸಿ ಪೀರಿಯಡ್ ಅಲ್ಲಿ ಪಿಗ್ಮೆಂಟೇಶನ್ ಬರುತ್ತೆ ಅಂತ ಹೇಳಿ ನಾನು ತುಂಬಾ ಕೇಳಿದ್ದೆ. ಡೆಲಿವರಿ ಎಲ್ಲ ಆದ್ಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ನಾಗ್ಬಿಟ್ಟೆ. ಬಟ್ ಡೆಲಿವರಿ ಆದ್ಮೇಲೆ ನಾನು ಆ ಸಿಚುವೇಶನ್ ಅಲ್ಲಿ ಇರ್ಲಿಲ್ಲ ಕೇರ್ ಮಾಡೋಷ್ಟು. ಸೊ ಇಲ್ಲಿ ರೆಡಿ ಆದಂತ ಪೇಸ್ಟ್ ನ ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಎಲ್ಲೆಲ್ಲಿ ಪಿಗ್ಮೆಂಟೇಶನ್ ಇದೆ ಅಲ್ಲಿ ಮಾತ್ರ ಹಚ್ಕೋಬಹುದು. ಆದ್ರೆ ನಾನು ಓಲ್ ಫೇಸ್ಗೆ ಅಪ್ಲೈ ಮಾಡ್ಕೊಂಡು ನಾನು ಮಸಾಜ್ನ ಮಾಡ್ಕೊಳ್ತೀನಿ. ಯಾವುದೇ ಪ್ಯಾಕ್ ನ ಅಪ್ಲೈ ಮಾಡ್ಕೊಂಡು ಮುಖಕ್ಕೆ ಮಸಾಜ್ ಮಾಡ್ಬೇಕಾದ್ರೆ ನಾವು ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡ್ಬೇಕು. ಈ ಫೇಸ್ ಪ್ಯಾಕ್ ನ ಮಾಡೋದಕ್ಕೆ ನಾನು ಒಂದ್ ಟೇಬಲ್ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ಲು, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಕಸೂರಿ ಅರ್ಶಿನ ಬಳಸ್ಕೊಂಡಿದೀನಿ. ಇದು ನನ್ಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ನ ಕೊಟ್ಟಿದೆ. ಲಾಸ್ಟ್ ಫಿಫ್ಟೀನ್ ಡೇಸ್ ಇಂದ ನಾನು ಯೂಸ್ ಮಾಡಿದೀನಿ. ಆ ತುಂಬಾನೇ ಬ್ರೈಟ್ ಆಗಿದೆ ನನ್ನ ಫೇಸು. ಮತ್ತೆ ತುಂಬಾನೇ ಡಾರ್ಕ್ ಇತ್ತು ಪಿಗ್ಮೆಂಟೇಶನ್, ಅದು ಲೈಟ್ ಆಗಿ ಬ್ರೈಟ್ ಆಗ್ತಾ ಬರ್ತಾ ಇದೆ. ನನ್ನ ಫೇಸ್ಗೆ ಈ ಫೇಸ್ ಪ್ಯಾಕ್ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಯಾವುದೇ ಫೇಸ್ ಪ್ಯಾಕ್ ನ ಬಳಸ್ಬೇಕಾದ್ರೂ ಆದಷ್ಟು ನೈಟೇ ಆ ಮಾಡ್ಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ಬೆಳಗ್ಗೆ ಟೈಮ್ ಆದ್ರೆ ನಾವು ಹೊರಗಡೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ನೈಟ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಒಂದ್ ಐದ್ ನಿಮಿಷ ಚೆನ್ನಾಗಿ ಮಸಾಜ್ ಆದ ನಂತರ ಒಂದ್ ಹತ್ತು ನಿಮಿಷ ಹಾಗೆ ಫೇಸ್ ನ ಬಿಟ್ಟು ನಂತರ ನಾನು ಫೇಸ್ ವಾಶ್ ನ ಮಾಡ್ಕೊಂಡಿದೀನಿ.
ಮುಖನ ಕ್ಲೀನಾಗಿ ಒರೆಸ್ಕೊಂಡ ನಂತರ ನಾನು ಸ್ವಲ್ಪ ಆಲ್ಮಂಡ್ ಆಯಿಲ್ನ ಅಪ್ಲೈ ಮಾಡ್ಕೊಂಡು ಮಲಗ್ತೀನಿ. ಯಾವುದೇ ಫೇಸ್ ಪ್ಯಾಕ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಂಡ್ಮೇಲೆ ನಾವು ಒಂದೊಳ್ಳೆ ಮಾಯಶ್ಚರೈಸರ್ನೇ ಬಳಸಬೇಕು. ಆದ್ರೆ ನಾನಿಲ್ಲಿ ಡೈಲಿ ಆಲ್ಮಂಡ್ ಆಯಿಲ್ನೇ ಬಳಸ್ತಿದ್ದೀನಿ, ಹಾಗಾಗಿ ಆಲ್ಮಂಡ್ ಆಯಿಲ್ನ ಹಚ್ಕೊಳ್ತಾ ಇದ್ದೀನಿ. ಸ್ಕಿನ್ನಿಗೆ ಅಲೋವೆರಾ ಜೆಲ್ಲು ಮತ್ತೆ ಕಸೂರಿ ಅರಿಶಿನ, ಆಲ್ಮಂಡ್ ಆಯಿಲ್ ತುಂಬಾನೇ ಒಳ್ಳೇದು. ಇವುಗಳಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಇರೋದ್ರಿಂದ ನಮ್ಮ ಮುಖನ ರಿಪೇರ್ ಮಾಡುತ್ತೆ, ಮುಖಕ್ಕೆ ಬ್ರೈಟ್ನೆಸ್ನ ಕೊಡುತ್ತೆ, ಹಾಗೆ ಒಳ್ಳೆ ಗ್ಲೋಯಿಂಗ್ ಸಹ ಕೊಡುತ್ತೆ ಫೇಸ್ಗೆ. ಫ್ರೆಂಡ್ಸ್, ಯಾರು ಮುಖನ ನಂತರ ಮಾಡ್ಕೋಬೇಡಿ, ಬೇಗನೆ ಏನೇ ಪ್ರಾಬ್ಲಮ್ ಬಂದ್ರೂ ಅದರದ್ದೇ ಸೊಲ್ಯೂಷನ್ ಇರುತ್ತೆ, ನೀವು ಬೇಗನೆ ಕೇರ್ ತಗೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗೋಣ. Bye, take care.